ಇದೆಪ್ಪನ ಪ್ರೋಸೆಸ್ ಇಂಚ ಫ್ರೆಶ್ ತೆಗೆಯುವುದು ಹೇಗೆ?
ತೆಗೆಯುವುದು ಇದು ಚೋಳಿ ಎಟ್ಟಿದ್ದು
ಎಂತ ಇದು ಎಟ್ಟಿದ ಹೆಸರು ಎಂತ?
ಫ್ಯಾಮ್ಲಿ.
ಇದೆಲ್ಲ ಐಟಮ್ಸ್ ನೋಡಿ ghee ರೋಸ್ಟ್ಗೆ ಬೇಕಾಗಿದ್ದು. ಯಾವ ತರ ಬಂದಿದೆ ನೋಡಿ ಮಸಾಲ, ಬಾಯಲ್ಲಿ ನೀರು ಬರಬೇಕು ಮಾರೆ. ಇವಾಗ ಇಂಟರ್ನ್ಯಾಷನಲ್ ಶೆಫ್ ಬರ್ತಾ ಇದ್ದಾರೆ ನಮ್ಮ ghee roast taste. So final ಆಗಿ ರಿಸಲ್ಟ್ ಹೇಗೆ ಬಂದಿದೆ ಅಂತ ನೋಡೋ. ಅಕೌಂಟ್ ಕೂಡ ಹೋಯ್ತು, ಹಣ ಬರುವುದು ಕೂಡ ಹೋಯ್ತು, ಮಾನಿಟೈಸೇಷನ್ ಆಗಿತ್ತು ಮಾರ ಅಕೌಂಟ್. ಬಂಧುಲ ನಮಸ್ಕಾರ ಬಂಧುಲ, ಇವತ್ತಿನ ವಿಡಿಯೋಗೆ ಸ್ವಾಗತ ಸುಸ್ವಾಗತ and welcome to mister Disho ಚಾನಲ್ಗೆ. ಸೊ ಇವತ್ತಿನ ಕಂಟೆಂಟ್ ಏನಂದ್ರೆ ಗಾಯ್ಸ್, ಬನ್ನಿ ನಿಮ್ಗೊಂದು ವಿಷಯ ಹೇಳ್ತೇನೆ. ಇವತ್ತು ಬೋರ್ ಆಗ್ತಿದೆ, ಸಂಜೆ ಕೆಲಸಕ್ಕೆ ಹೋಗಿ ಬಂದದ್ದು ಮಾತ್ರ. ಇವತ್ತು ಜೋರು ಹಸಿವು ಆಗ್ತಾ ಉಂಟು, ಅಮ್ಮ ಬೇರೆ ಮನೆಯಲ್ಲಿ ಇಲ್ಲ, ಮಾರ್ಕೆಟಿಗೆ ಹೋಗಿದ್ದಾರೆ. ಸೊ ಕಂಟೆಂಟ್ ಏನಂದ್ರೆ, ಅಣ್ಣನವರೊಂದು ಫ್ರೆಶ್ ದೋಣಿಗೆ ಹೋಗಿ ಇವತ್ತು ಫ್ರೆಶ್ ಎಟ್ಟಿ ತಂದು ಇಟ್ಟಿದ್ದಾರೆ. ಸೊ ಫ್ರೆಶ್ ಎಟ್ಟಿ, ಅದರಿಂದ ghee ರೋಸ್ಟ್ ಮಾಡುವಂಥ ಪ್ಲ್ಯಾನಲ್ಲಿ ಇದ್ದೇವೆ. ನಾನು ಮತ್ತು ನನ್ನ ಅಪ್ಪ ಇದ್ದಾರೆ. ಅಪ್ಪ ಮತ್ತು ನಾನು ಚೋಳಿ ತೆಗೆಯುವುದು ಎಲ್ಲ ಮಾಡೋದು. ಇವಾಗ ghee ರೋಸ್ಟ್ ನಮ್ಮ special, ಮೇಲ್ ಸ್ಪೆಷಲ್ ghee ರೋಸ್ಟ್. ಈ ವಿಡಿಯೋ ಫುಲ್ಲು ನೋಡಿ, ಮಜವಾಗಿರುತ್ತೆ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಒಂದು ರಪ್ ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀಯ. ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಮೊದಲಿಗೆ ನಾವು ಎಟ್ಟಿದ್ದು ಚೋಳಿ ತೆಗೆಯುವ ಬನ್ನಿ. ಮಿಯಾ ಗ್ಯಾಂಗ್ ಇದ್ದಾರೆ ನಮ್ಮ ಶಿಂಬ. ಶಿಂಬ ನೋಡಿದ್ದೀರಾ? This is the Simba. ದಾಲ ಬನ್ನಿ ಅನ್ನ ಸಬ್ಸ್ಕ್ರೈಬರ್ಗೆ ದಾಲ ಬನ್ನಿ.
ಎನ್ನ ಸಬ್ಸ್ಕ್ರೈಬ್ ವಿಡಿಯೋದ ಒಂದಿತ್ತಿನ ಬಂಧುಲೆಗ್ ಉಡಲ್ದಿಂಚಿ ನಮಸ್ಕಾರ.
Thank you. ಆತ್ ಬಣ್ಣತ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮನ್ಪರೆ ಬನ್ನಿ ಒಂತೆ ಮಾರ ಸ್ಯಾಡ್. ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮನ್ಪರೆ ಬನ್ನಿ.
ದೀಶು ಚಾನಲ್ಗೆ ಸಬ್ಸ್ಕ್ರೈಬ್ ಮನ್ಪುಲೆ ಆವೇ.
ಹಾಂ, thank you. ಓ ನೆನಪು ತುಲೆ ಫಸ್ಟ್ ಎಟ್ಟಿ ದೆಪ್ಪುನ ಪ್ರೋಸೆಸ್ಸು ಎಂಚ ಫ್ರೆಶ್ ಎಟ್ಟಿ.
ಚೋಳಿ ದೆಪ್ಪುನ ಸ್ಟೈಲ್ ತೂಲೆ.
ಹಾಂ, ಅಮ್ಮೇರು ಬಂದ ಪೇರಿಗೆ ಎಂಚ ಎಂಚ ದೆಪ್ಪು ನಿಮಗೆ ಹೇಗೆ ತೆಗೆಯುವುದು ಹೇಗೆ?
ತೆಗೆಯುವುದು ಇದು ಚೋಳಿ ಎಟ್ಟಿದ್ದು ಇದು.
ಅದು ಸುರಿಂದ ಮಾಡಿ ಕಾಣಲ್ಲ, ಸುರಿಂದ ಮಾಡಿ.
ಹಾಂ ನೋಡಿ
ಹಾಂ, ಅದು ಚಿಕ್ಕದಾಯ್ತು. ಹಾಂ, ಒಂದು ತೋ ತೋ ತೋರಿಸಿ ಫಸ್ಟ್. ಹೀಗೆ ಹೀಗೆ ಕೈಯಲ್ಲಿ ಇಡಿ. ಹಾಂ, ಹಾಗೆ. ಎಂತ ಇದು ಎಟ್ಟಿದ ಹೆಸರು ಎಂತ?
ಫ್ಯಾಮ್ಲಿ.
ಹಾಂ, ತೇಂಬೆಲೆಟ್ಟಿ ಅಂತೆ. ಮಳೆಗಾಲದಲ್ಲಿ ಸೂಪರ್ ಆಗ್ತದೆ ಈ ಎಟ್ಟಿ ಅಲ್ವಾ?
ಸುಕ್ಕ ಹಾಕಬೇಕು. ಸುಕ್ಕ ಮಾ
ಇವಾಗ ನಾವೆಂತ ಮಾಡುದು ಸ್ಪೆಷಲ್?
ಸ್ಪೆಷಲ್ ಅದು ಸುಕ್ಕ ಮಾಡು.
ಏ ghee ರೋಸ್ಟ್ ನೆಕ್ಸ್ಟ್ ಸುಕ್ಕ ಮಾಡುವ ಪ್ರೋಸೆಸ್ ಎಲ್ಲಿ ತೆಗೆಯುವುದು ಹೇಗೆ?
ಹಾಂ, ghee ರೋಸ್ಟ್ ಮಾಡು. ಹೀಗೆ
ಮತ್ತೆ ಅದರ ಹಿಂದ್ಗಡೆ ಒಂದು ನರ ಇರ್ತದೆ ಅಲ್ಲ, ಅದು
ಅದು ಏನಾಗೋದಿಲ್ಲ
ಎಂತ ಏನಾಗಲ್ಲ. ಸೊ ಅದರ ಬೆನ್ನು ಹಿಂದ್ಗಡೆ ನರ ಎಲ್ಲ ಇರ್ತದೆ, ಅದನ್ನೆಲ್ಲ ತೆಗಿಬೇಕು, ಕ್ಲೀನ್ ಮಾಡಬೇಕು. ಯಾಕೆಂದ್ರೆ
ನೋಡಂತೆ. ಇದು ಮ ದೊಡ್ಡ ಚಟ್ಲಿಗೆ ಮಾತ್ರ.
ದೊಡ್ಡ ಎಟ್ಟಿಗೆ ಮಾತ್ರ ಅಂತೆ, ಚಿಕ್ಕ ಎಟ್ಟಿದು ಸಹ ನರ ತೆಗಿಬೇಕು. ಯಾಕೆ ಹೇಳಿ? ಇಲ್ಲಾಂದ್ರೆ ನಮ್ಮ ನರ ನೋವಾಗ್ತದೆ, ಬೆನ್ನಿದೆಲ್ಲ ಕೊಲ್ಪು ಬರ್ತದೆ. ಎಂತ ಸೊಲ್ಲೆ ಮಾರ್ರೆ. ಬನ್ನಿ ಒಂದು ಟೈಮ್ ಲ್ಯಾಪ್ಸ್ ಮಾಡುವ. ಹಾ
ಗೌರ್ಮೆಂಟದ್ದು ಏನು ಕೊಟ್ಟಿದ್ದಾರೆ? ಏನೂ ಕೊಡಲಿಲ್ಲ. ನಾವೇ ದುಡಿಬೇಕು, ನಾವು ತಿನ್ನಬೇಕು.
ಹಾ
ಇದು ನೋಡಿ ಅಂತೆ, ನಾವೇ ಮಾಡೋದು ಇದು ಕೆಲಸ.
ಮತ್ತೆ ದೋಣಿ ಬಗ್ಗೆ,
ದೋಣಿ ಬಗ್ಗೆ ಅಂದರೆ ಹೆದರಿಕೆ, ತುಂಬ ಹೆದರಿಕೆ ಆಗ್ತದೆ. ಯಾಕೆಂದರೆ ಕರಾವಳಿ ಲೈನವರಿಗೆ ಹೆದರಿಕೆನೇ. ನಾವೇನು ಮಾಡ್ತಾರೆ, ತಾಯಿ ಹತ್ರ ಹೆಂಡತಿ ಹತ್ರ ನಾವು ಏನು ಏನು ಹೇಳುವ ಹೇಳುವ ಅಂತ, ಅಮ್ಮ ಅಕ್ಕಿ ಹಾಕಬೇಡಿ, ನಾವು ಬಂದ ಮೇಲೆ ಅಕ್ಕಿ ಹಾಕಿ. ಯಾಕೆಂದರೆ ನಾವಿದ್ದರೆ ಅಕ್ಕಿ ಲಾಸ್ ಆಗ್ತದೆ. ಎಂಬತ್ತು ರೂಪಾಯಿ ಅಕ್ಕಿಗೆ ಉಂಟು. ನಮಗೆ ಕಸಬಿಲ್ಲ.
ಮತ್ತೆ ಮಕ್ಕಳ ಬಗ್ಗೆ
ಮಕ್ಕಳ ಅದೇ ಮಕ್ಕಳ ಬಗ್ಗೆ ನಾವು ಟೆನ್ಷನ್ ಮಾತಾಡೋದು.
ಎಂತ ಮಾತಾಡೋದು?
ದೋಣಿ ಸಮುದ್ರ ಬದಿಗೆ ದೋಣಿಯಲ್ಲಿ ಹೋಗ್ತಾರೆ, ಅವರಿಗೆ ಕಾಪಾಡುವಂಥ ಯಾರು? ಗಂಗಾ ಮಾತೆ ಕಾಪಾಡಬೇಕು.
ಗೈಸ್ ಫೈನಲಿ ಎಲ್ಲ ಎಟ್ಟಿ ಎಲ್ಲ ಕ್ಲೀನ್ ಮಾಡಿ ತೊಳೆದೆಲ್ಲ ಇಟ್ಟಿದ್ದೇವೆ. ಸೊ ಇವಾಗ ರೆಸಿಪಿ ಮಾಡುವ ವಿಧಾನ ಫುಲ್ ರೆಡಿ ಮಾಡಿ ಎಲ್ಲ ಇಟ್ಟಿದ್ದೇನೆ. ನಮಗೆ ghee ರೋಸ್ಟ್ಗೆ ಏನೆಲ್ಲ ಬೇಕಂತ ನಾನು ಇವಾಗ ಐಟಮ್ಸ್ ಎಲ್ಲ ತೋರಿಸ್ತೇನೆ. ಮೊದಲಿಗೆ ಉದ್ದ ಮೆಣಸು, ಮೊದಲಿಗೆ ಕೊತ್ತಂಬರಿ, ಎಡಮುಂಚಿ, ಜೀರಿಗೆ, ಬಡಿಸೊಪ್ಪು, ತುಪ್ಪ, ಹುಣಸಿನ ಹಣ್ಣಿನ ನೀರು, ಬೆಲ್ಲ, ಮತ್ತು ಬೆಳ್ಳುಳ್ಳಿ ಶುಂಠಿ, ಮೊಸರು, ಈರುಳ್ಳಿ, ಕೊನೆಗೆ ಫ್ರೆಶ್ ಅವರ್ ಫ್ರೆಶ್ ಎಟ್ಟಿ. ಸೊ ಇದೆಲ್ಲ ಐಟಮ್ಸ್ ನೋಡಿ ghee ರೋಸ್ಟ್ಗೆ ಬೇಕಾಗಿದ್ದು. ತುಪ್ಪ ಬೇಕಿದ್ರೆ ನೀವು ಜಾಸ್ತಿ ಹಾಕಬೇಕು. ನಾನು ಸ್ವಲ್ಪ ತೋರ ಇದ್ದೇನೆ, ಡುಮ್ಮ ಥರ ಇದ್ದೇನೆ, ಅದಕ್ಕೆ ಸ್ವಲ್ಪ ತುಪ್ಪ ಕಡಿಮೆ ತಿನ್ನುವ ಅಂತ ಸ್ವಲ್ಪನೇ ಬಳಸ್ತಾ ಇದ್ದೇನೆ. ಮತ್ತು ಮೊಸರು ನಿಮಗೆ ಬೇಕಾದಷ್ಟು ಹುಳಿ, ಖಾರ ಖಾರ ಸಹ ನಿಮಗೆ ಹೇಗೆ ಬೇಕು. ನನಗೆ ಸ್ವಲ್ಪ ಗ್ರೇವಿ ಜಾಸ್ತಿ ಬೇಕು ಊಟ ಮಾಡುವಾಗೆಲ್ಲ, ಮಜಾ ಇರ್ತದೆ. ಆ ಒಂದು ರೀಸನ್ಗಾಗಿ ನಾನು ಇವಾಗ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ. ಅದು ಉದ್ದ ಮುಂಚಿ ಬಿಸಿ ಆಗಬೇಕು. ಬಿಸಿ ಬಿಸಿ ಆದಮೇಲೆ ಆ ಒಂಥರ ನೋಡಿ ಈ ಎಣ್ಣೆಲ್ಲ ಉಂಟಲ್ಲ, ಸಾರಿ ನೀರು ನೀರೆಲ್ಲ ಹೋಗಬೇಕು, ಫುಲ್ಲು ಹಾವಿ ಆಗಬೇಕು. ನಂತರ ಈ ಬೆಳ್ಳುಳ್ಳಿ, ಕೊರಿಯಂಡರ್ ಮತ್ತು ಪೆಪ್ಪರ್, ಜೀರಿಗೆ ಎಲ್ಲ ಹಾಕಿ ಸ್ವಲ್ಪ ಬಿಸಿ ಮಾಡಿ ಮಿಕ್ಸಿಗೆ ಹಾಕಬೇಕು. ಬನ್ನಿ ತೋರಿಸ್ತೇನೆ. ಬಿಸಿಯಾಗಿ ಹೊಗೆ ಬರ್ತಾ ಇದೆ ನಮ್ಮ ಕಡಾಯಿ. ಮುಂಚೆ ಎಲ್ಲ ಯಾವುದು ಕಡಾಯಿ, ನಮ್ಮ ಮಣ್ಣಿದು ಕಡಾಯಿ ಎಲ್ಲ ಬರ್ತಿತ್ತು. ಇವಾಗ ಸ್ಟೀಲ್ ಅಲ್ಯೂಮಿನಿಯಂ ಅಂತ ನನ್ಗೆ ಗೊತ್ತಿಲ್ಲ, ಅಮ್ಮ ತಂದದ್ದು. ಇಲ್ಲಿಗೆ ನಾನು ಹಾಕ್ತಾ ಇದ್ದೇನೆ ಎಡಮಂಚಿ.
ಫುಲ್ಲು ಕರುಮ್ ಕುರುಮ್ ಆಗಬೇಕು. ಮತ್ತೆ ಸ್ವಲ್ಪ ಇದು ಸೈಡ್ ಮಾಡಿ ಹಾಕ್ತಾ ಇದ್ದೇನೆ ಕೊರಿಯಂಡರ್. ಬೆಂಕಿ ನೋಡಿ, ಹದಾ ಬೆಂಕಿಯಲ್ಲಿ ಇರಬೇಕು, ಜಾಸ್ತಿ ಪ್ರೆಷರ್ ಸಹ ಇರಬಾರ್ದು ಬೆಂಕಿಗೆ. ಆ ಸ್ಮೆಲ್ ಬರ್ತದೆ ನೋಡಿ ಮಾರೆ. ಆ ನಿಮಗೆ ಬರಲ್ವಾ? ನೀವು ಮೊಬೈಲಲ್ಲಿ ನೋಡ್ತಾ ಇದ್ದೀರಿ ಮಾರೆ. ನಂತರ ಹಾಕ್ತಾ ಇದ್ದೇನೆ ಪೆಪ್ಪರ್, ಮತ್ತೊಮ್ಮೆ ಹಾಕ್ತಾ ಇದ್ದೇನೆ ಜೀರಿಗೆ, ಮತ್ತೊಮ್ಮೆ ಹಾಕ್ತಾ ಇದ್ದೇನೆ ಬಡಿಸೊಪ್ಪು. ಇದೆಲ್ಲ ಹಾಕಿದ ಮೇಲೆ ಮಿಕ್ಸ್ it baby. ನಿಮಗೆ ಸ್ಮೆಲ್ ಬರೋ ಗೊತ್ತಾಗ್ತದೆ ಸಾಕಂತ ಬಿಸಿ ಮಾಡಿದ್ದು. ನಂತರ ಗ್ಯಾಸ್ ಆಫ್ ಮಾಡಿ ಇದನ್ನು ಗ್ಯಾಸಿಂದ ತೆಗೀರಿ ಗಾಯ್ಸ್. ನಂತರ ಈ ಬಿಸಿ ಮಾಡಿದ ಈ ಪಾಕ ಇದೆಯಲ್ಲ, ನಮ್ಮ ಇದಕ್ಕೆ ಹಾಕಬೇಕು, ಮಿಕ್ಸಿಗೆ ಹಾಕುವ. ಬಂದಲೆ ಮಿಕ್ಸಿಗೆಲ್ಲ ಹಾಕಿ ಆಯಿತು. ಇದಕ್ಕೆ ನಂತರ ನಾವು ಹುಣಸೆ ಹುಣಸೆ ಹಣ್ಣಿನ ನೀರು ಉಂಟು, ಅದನ್ನು ಹಾಕಬೇಕು. ಹಾಕ್ತಾ ಇದ್ದೇನೆ ಗಾಯ್ಸ್. ಜಾಸ್ತಿ ನೀರು ಹಾಕಿದರೆ ಮಿಕ್ಸಿಯಿಂದ ಹೊರಗೆ ಹರಡ್ತದೆ. ಆವಾಗ ಏನಾಗ್ತದೆ, ಎರಡೆರಡು ಕೆಲಸ ನಮಗೆ, ಡ್ರೆಸ್ ತೊಲಿಬೇಕು, ನಂತರ ಮನೆ ಸಹ ಕ್ಲೀನ್ ಮಾಡಬೇಕು. ಅದಕ್ಕೆ ನೋಡಿ ನೀರು ಹಾಕಿ ಆಯಿತಾ, ಬೇಜಾರು ಮಾಡ್ಕೊಳ್ಬೇಡಿ ಹೇಳಿದ್ದಕ್ಕೆ. ನಂತರ ಇದಕ್ಕೆ ನಾವು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ತಾ ಇದ್ದೇವೆ. ಎಡ್ಡೆ ಪರಿಮಳ ಬರ್ತದೆ ಅದೆಲ್ಲ ಹಾಕಿದರೆ, ನಾವು ಪರಿಮಳ ಟೇಸ್ಟ್ ಸಹ ಬರ್ತದೆ ಗೈಸ್. ಮಿಕ್ಸ್ ಮಿಕ್ ಗೈಸ್ ಮಿಕ್ಸಿಯಲ್ಲಿ ಇಟ್ಟಾಯ್ತು. ಇವಾಗ ಮುಚ್ಚಳ ಹಾಕಿ switch on, full speed, two three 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 three. ಎಂತ ಮಾರೆ, ಯಾವ ಥರ ಬಂದಿದೆ ನೋಡಿ ಮಸಾಲ. ಸೊ ಇವಾಗ ಈ ಮಸಾಲವನ್ನು ನಾವು ಅದಕ್ಕೆ ಹಾಕ್ತಾ ಇದ್ದೇವೆ ಹಿಟ್ಟಿಗೆ. ಆಹ್ ನಂತರ ಇದಕ್ಕೆ ಒಂದು ಕಪ್ಪು ಮೊಸರು ಮಿಕ್ಸ್ ಮಾಡಿ. ಗ್ರೇವಿಯಾಗಿ ಚಂದ ಆಗ್ತದೆ ನೋಡಿ ಆಯ್ತಾ. ಸರಿ ಮಿಕ್ಸ್ ಮಾಡಬೇಕದು. ಬಾಯಲ್ಲಿ ನೀರು ಬರ್ತದೆ ಅಲ್ಲ, ಬಾಯಲ್ಲಿ ನೀರು ಬರಬೇಕು ಮಾರೆ, ಗೊತ್ತಾಗಬೇಕು ಗೈಸ್. ಮಸಾಲೆ ಎಲ್ಲ ಹಾಕಿ ಇಟ್ಟಿದ್ದೇನೆ ಇವಾಗ. ನಂತರ ಗ್ಯಾಸ್ ಆನ್ ಮಾಡಬೇಕು.
ಬಿಸಿ ಆಗ್ತಾ ಬರುವಾಗ ನಾವು ತುಪ್ಪ ಹಾಕಬೇಕು ಕಡಾಯಿಗೆ. ಓಹ್, ಎಷ್ಟು ತುಪ್ಪ ಉಂಟು ಮಾರೆ. ನಾವು ಬಿಡ್ತೇವೆ, ನಾವು ಬಿಡಲ್ಲ ಮಾರ, ತುಪ್ಪ ಎಲ್ಲ ಬಿಡುವಾಗಿಲ್ಲ. ಯಾರಾದರೂ ತುಪ್ಪ ಬಿಡ್ತಾರಾ? ನೀವೇ ಹೇಳಿ. ಸೊ ಬಿಸಿ ಆಗುವಾಗ ಸ್ವಲ್ಪ ಈ ಥರ ಮಾಡಬೇಕು, ಫುಲ್ ಹರಡಬೇಕು. ಅಮ್ಮ ಬೈಯಲ್ಲ ಅಲ್ವಾ ಕಪ್ಪಾಗಿದ್ರೆ. ತುಪ್ಪ ಪರಿಮಳ ಬರ್ತದೆ ಮಾರೆ, ಒಳ್ಳೆ ಪರಿಮಳ. ಸೊ ತುಪ್ಪ ಬಿಸಿ ಆದಮೇಲೆ ನಾವು ಹಾಕ್ತಾ ಇದ್ದೇವೆ ಈರುಳ್ಳಿ. ಇದು ನೀರುಳ್ಳಿ ಬಜೆ ಆಗ್ತದೆ ಏನೋ. ಈರುಳ್ಳಿ ಎಷ್ಟು ಬೇಕು ಅಷ್ಟನ್ನು ಯೂಸ್ ಮಾಡಿ. ಜಾಸ್ತಿ ಇದ್ದರೆ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಕ್ವಾಂಟಿಟಿ ಸಹ ಜಾಸ್ತಿ ಬರ್ತದೆ. ಹತ್ರ ಹತ್ರ ಅಂತ ಸ್ವಲ್ಪ ಬೇಯ್ತಾ ಬಂತು. ಬೇಯ್ತಾ ಬರುವಾಗ ನಾವೇನಾಗಬೇಕು, ರೆಡಿ ಮಾಡಿದಂಥ ಪಾಕ ಹಾಕಬೇಕು. ಆವಾಗ ಗ್ಯಾಸ್ ಫುಲ್ ಸ್ಪೀಡಲ್ಲಿ ಇರಬೇಕು, ಬೇಯಬೇಕಲ್ಲ. ಥರ ಮಿಕ್ಸ್ ಮಾಡಿ ಚೆನ್ನಾಗಿ ತುಪ್ಪ ಕಣ ಕಣದಲ್ಲೂ ಸೇರಬೇಕು ನಮ್ಮ ಗ್ರೇವಿದು, ಆ ಥರ ಮಿಕ್ಸ್ ಮಾಡಬೇಕು. ಏನು ಹೇಳ್ತೀರಾ? ರೋಸ್ಟ್ ಆಗುವ ತನಕ ಬಿಡಬೇಕು. ಇದು ಬೇಯುವಷ್ಟರಲ್ಲಿ ನಾವು ಅಂತ ಏನು ರೆಡಿ ಮಾಡಿದ್ದಂಥ ಹಲ್ಲಿ ಎಲ್ಲ ಕಸ ಎಲ್ಲ ಬಿದ್ದಿದೆ, ಸ್ವಲ್ಪ ಗಲೀಜಾಗಿದೆ. ಸೊ ಅದನ್ನು ಕ್ಲೀನ್ ಮಾಡುವ ಬನ್ನಿ. ಇವಾಗ ಇಂಟರ್ನ್ಯಾಷನಲ್ ಶೆಫ್ ಬರ್ತಾ ಇದ್ದಾರೆ ನಮ್ಮ ghee ರೋಸ್ಟ್ ಟೇಸ್ಟ್ ಮಾಡಲಿಕ್ಕೆ ಹೇಗಿದೆ ಅಂತ. ಸೊ ಅವರ ರಿಯಾಕ್ಷನ್ ಹೇಗಿದೆ ಅಂತ ನಾವು ನೋಡೋಣ. ಎಂತ ಲೇಟ್ ಮಾರೆ. ನೋಡಿ ತುಪ್ಪ ನೋಡಿ ಬಿಟ್ಟಿದ್ದು, ಸ್ವಲ್ಪ ತುಪ್ಪ ಹಾಕಿದ್ನೆ, ಕೆಂಪು ಕೆಂಪಾಗ್ತದೆಲ್ಲ. ಹ್ಞೂ ಟಾಂಟಾಡ ಬಂದರು ಮಾಸ್ಟರ್ ಶೆಫ್ ಅವರು. ಟೇಸ್ಟ್
ಹೂವಿನ.
ಹಾಂ.
ಬೊಂಬಾಟ್ ಭೋಜನ ಇವತ್ತಿನ ghee ರೋಸ್ಟ್ ನೋಡಿದ್ರಲ್ಲ ವಿಡಿಯೋ, ಇನ್ನು ಪ್ಲೇಟ್ಗೆ ಹಾಕಿ ತೋರಿಸ್ತೇನೆ ಘೀ ಎಲ್ಲ.
ಬೊಂಬಾಟ್ ಭೋಜನ.
ಗಾಯ್ಸ್, ಹೆವೆನ್, ಅಡುಗೆ ಮಾಡಿ ತಿನ್ನೋದ್ರಲ್ಲಿರುವಂಥ ಮಜಾ ಬೇರೆ ಯಾವುದ್ರಲ್ಲಿಲ್ಲ. ಸೊ ಫೈನಲ್ ಆಗಿ ರಿಸಲ್ಟ್ ಹೇಗೆ ಬಂದಿದೆ ಅಂತ ನೋಡೋಣ ಬನ್ನಿ. ಹ್ಮ್ my goodness, ತುಪ್ಪ ನೋಡಿ ಮಾರೆ, ತುಪ್ಪ ಆ ಬಿಸಿ ಉಂಟು ಮಾರೆ ಸಾವು. ಹ್ಞೂ ghee ರೋಸ್ಟ್ ಇನ್ನೂ ಉಂಟು ಕಡೆಯಲ್ಲಿ ಒಂದು ಸಿನಿಮ್ಯಾಟಿಕ್. ತುಪ್ಪ ಎಲ್ಲ ಇಲ್ಲಿ ಉಳಿದಿದೆ ಮಾರೆ, ಹಸಿವಾಗ್ತದೆ ಮಾರೆ. ಅದನ್ನು ನೋಡುವಾಗ ಇವಾಗಲೇ ಬಾಯಲ್ಲಿ ನೀರು ಬರ್ತದೆ. ಸೊ ನೋಡಿದ್ರಲ್ಲ ಗಾಯ್ಸ್, ghee ರೋಸ್ಟ್ ಮಾಡುವ ವಿಧಾನ ಹೇಗೆ ಐತಂತ. ಸೊ ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ಮಿಸ್ಟರ್ ದಿಶು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನು ಅಲ್ಲಿ ಕೆಳಗೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಆ ಈ ಕಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಬೆಲ್ ಹೊಡೀರಿ, ಗಂಟೆ ನನ್ನ ಇನ್ನು ಮುಂದೆ ಬರುವಂಥ ಒಳ್ಳೊಳ್ಳೆ ಕಂಟೆನೆ ಕಂಟೈನರೆಲ್ಲ ಮಾರುವ, ಇನ್ನು ಮುಂದೆ ಬರುವಂಥ ಒಂದು ಯಾವ ಥರದ ಕಂಟೆನೆ ಬೇಕು ರೀ, ನಾನು ನಿಮಗೆ ಕೊಡ್ತೇನೆ. ಜಸ್ಟ್ ಕಮೆಂಟ್ ಮಾಡಿ ಯಾವ ಥರ ಕಾ ನಿಮಗೆ ಕಂಟೆಂಟ್ ಬೇಕು ಹೇಳಿ, ನಾನು ಮಾಡಿ ಕೊಡ್ತೇನೆ. I will challenge this is ಗುಡ್ಡೆಯಿಂದ ಆರಬೇಕಾ, ಅದು ಮಾತ್ರ ಆಗಲ್ಲ, ಆಯಿತಾ? Bye guys, thank you for your lovely supporting and ಈ ಥರನೇ ಸಪೋರ್ಟ್ ಮಾಡ್ತಾ ಹೋಗಿ. ಮೊನ್ನೆ ಕಾಲೆ ಮೀನಿಗೆ ಮೂರುವರೆ ಸಾವಿರ ವ್ಯೂಸ್ ಬಂದಿದೆ, ಇನ್ನು ಜಾಸ್ತಿ ಹೋದರೆ ನಿಮ್ಮ ನನಗೆ ಸ್ವಲ್ಪ ಹೆಲ್ಪ್ ಆಗ್ತದೆ. ಯಾಕೆ ಹೇಳಿ, ನನ್ನ ಓಲ್ಡ್ ಅಕೌಂಟು ಲಾಸ್ಟ್ ಆಗಿದೆ ದಕ್ಕೆಯಲ್ಲಿ. ಪದೇ ಪದೇ ಹೇಳ್ತಾ ಇದ್ದೇನೆ, ದಕ್ಕೆಯಲ್ಲಿ ಹೋಗುವಾಗ ಮೊಬೈಲ್ ಜಾಗೃತಿ, ನೀವು ಯಾವ ಥರ ಲಾಸ್ಟ್ ಆಗ್ತದೆ ಅಂತ ಗೊತ್ತಿಲ್ಲ. ನಾನೊಂದು ಬೋಟಿನ ಮೇಲಿಂದ ಹಾರುವಾಗ ಮೊಬೈಲ್ ಹೋಯಿತು, ಜಿಮೇಲ್ ಅಕೌಂಟು ಹೋಯಿತು, ಯೂಟ್ಯೂಬ್ ಅಕೌಂಟ್ ಕೂಡ ಹೋಯಿತು, ಹಣ ಬರುವುದು ಕೂಡ ಹೋಯಿತು, ಮಾನಿಟೈಸೇಷನ್ ಆಗಿತ್ತು ಮಾರೆ ಆ ಅಕೌಂಟು. ಫುಲ್ಲು ಬೇಸರದ ವಿಷಯ. ಸೊ ನಮ್ಮ ಪಾಲಿಗೆ ಯಾವುದು ಬರುತ್ತೋ ಅದು ಬಂದೇ ಬರ್ತದೆ. ನಾನೊಂದು ಚಾಲೆಂಜ್ ಮಾಡಿದ್ದೇನೆ, ಈ ಅಕೌಂಟ್ ಕೂಡ ಮಾನಿಟೈಸೇಷನ್ ಮಾಡಿಯೇ ತೀರಿಸ್ತೇನೆ ಅಂತ ಹೇಳಿ ಆ ಲೆವೆಲ್ಗೆ ಬರ್ತೇನೆ ಅಂತ ನಿಮ್ಮ ಸಪೋರ್ಟಿಂದ guys. Thank you so much ಈ ಒಂದು ವಿಡಿಯೋ ನೋಡಿದ್ದಕ್ಕೆ. Lovely, bye, see you, take care.